ಯಾರು 2, 11, 20, 29ನೇ ತಾರೀಕಿಂದ ಜನನ ಆಗಿರ್ತಾರೆ, ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 2 ಆಗುತ್ತೆ. ಸೊ ಎರಡನೇ ನಂಬರ್ ಇಂದ ರೂಲ್ ಆಗುವಂತವ್ರಿಗೆ 2025 ಯಾವ ರೀತಿ ಇರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಮೊದಲಿಗೆ ಎರಡನೇ ನಂಬರ್ ಅಂದ್ರೆ ಏನು? ಚಂದ್ರಮ ಸ್ವಭಾವ ಅಂತ. ಸ್ವಲ್ಪ ಎಮೋಷನಲ್ ನಂಬರ್, ಸ್ವಲ್ಪ ಇಂಟ್ಯೂಷನ್ ಜಾಸ್ತಿ ಇರುವಂತ ನಂಬರ್, ಮತ್ತೆ ಮನಸ್ಸಿನ ಕಾರಕ ಅಂತ ಹೇಳ್ತೀವಿ. ಎಲ್ಲ ಒಂದ್ ಕಡೆ ಡಿಪ್ರೆಷನ್ ಆಗುವಂತದ್ದು, ಲೋನ್ಲಿ ಆಗುವಂತದನ್ನ ನಾವು ನೋಡ್ಬೋದು ಸ್ನೇಹಿತರೆ. ಸೊ 2025 9ನೇ ನಂಬರ್ ಬರುತ್ತೆ. 9ನೇ ನಂಬರ್ ಬಂದು ಒಂದು ಫೈರ್, ಎರಡನೇ ನಂಬರ್ ಬಂದು ಒಂದು ವಾಟರ್, ಎರಡು ಒಂದು ಆಪೋಸಿಟ್ ಎನರ್ಜೀಸ್ ಇರುತ್ತೆ. ಸೊ ಹಾಗಾಗಿ ಈ ವರ್ಷ ಯಾವುದೇ ಎಕ್ಸ್ಪೆರಿಮೆಂಟ್ ಮಾಡ್ಬಿಡಿ, ಯಾವುದೇ ಹೊಸ ವಿಷಯಕ್ಕೆ ಕೈ ಹಾಕಕ್ ಹೋಗ್ಬಿಡಿ. ಆದಷ್ಟು ಪ್ರಾಕ್ಟಿಕಲ್ ಆಗಿರಿ, ಆದಷ್ಟು ಕಾಮ್ ಆಗಿರಿ. ಏನೇ ಅಪ್ಪಿ ತಪ್ಪಿನೂ ಕೂಡ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಯಾವ್ದೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೂ ಕೂಡ ನಿಮ್ಮ ಸೀನಿಯರ್ಸ್ ಅಥವಾ ಹಿರಿಯರ ಅಡ್ವೈಸ್ ತಗೊಳ್ಳಿ, ಅಥವಾ ಯಾವ ಫೀಲ್ಡ್ ಅಲ್ಲಿ ಏನ್ ಎಕ್ಸ್ಪರ್ಟ್ಸ್ ಇದಾರೋ ಅವರ ಸಲಹೆ ಮುಖಾಂತರನೇ ಮಾಡಿ ಹೊರತು ನಿಮ್ಮ ಮನಸ್ಸಿನ ಮಾತು ನೀವು ಕೇಳೋದು ಜಾಸ್ತಿ. ಹಾಗಾಗಿ ಮನಸ್ಸಿನ ಮಾತು ಕೇಳ್ಕೊಂಡು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ಸ್ವಲ್ಪ ಕಷ್ಟಗಳನ್ನ ನೋಡ್ಬೇಕಾಗ್ತದೆ.